ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹುಣಸೆ ಹೂವಿನಲ್ಲಿ ಮೊಳಕೆ ಕಾಳು ಸಾಂಬಾರಿಗೆ ಹೇಗೆ ಹಾಕ್ಬೋದು, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಹುಣಸೆ ಹೂವು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಕೂಡ. ಸೊ ಅದರಿಂದ ನಾನು ಮೊಳಕೆ ಕಾಳು ಸಾಂಬಾರಿಗೆ, ಹುರುಳಿಕಾಳಿನ ಮೊಳಕೆ ಕಾಳು ಸಾಂಬಾರಿಗೆ ಹುಣಸೆ ಹೂವನ್ನು ಒಂದು ಒಂದು ಇಡಿಯಷ್ಟನ್ನು ತಗೊಂಡಿದ್ದೇನೆ. ಸೊ ಅದರ ಜೊತೆಗೆ ನುಗ್ಗೆ ಸೊಪ್ಪಿನ ಒಂದು ಸ್ವಲ್ಪ ಒಂದು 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 ಮುಷ್ಟಿಯಷ್ಟು ತಗೊಂಡಿದ್ದೇನೆ ಅದನ್ನು ಕೂಡ. ಅದಲ್ಲದೆ ನಾನು ಬದನೆಕಾಯಿ, ಒಂದು ಬದನೆಕಾಯಿಯನ್ನು ತಗೊಂಡಿದ್ದೇನೆ, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಅದಲ್ಲದೆ ಒಂದು ಪಾತ್ರೆಯಲ್ಲಿ ಮೊಳಕೆ ಬಂದಿರುವಂಥ ಕಾಳನ್ನು ತೊಳೆದು ಸಪ್ರೇಟ್ ಮಾಡಿಟ್ಕೊಂಡಿದ್ದೇನೆ. ಸೊ ಅದಕ್ಕೆ ಇವಾಗ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಏನು ಮೊಳಕೆ ಕಾಳಿಗೆ ಒಂದು ಎರಡೂವರೆ ಚಮಚಷ್ಟು ಮನೆಯಲ್ಲಿ ಮಾಡಿರುವಂಥ ಸಾಂಬಾರು ಪೌಡರ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಅದರ ಜೊತೆಗೆ ನಾನು ನಿಮಗೆ ಹೇಳಿದ್ದೆ ಬದನೆಕಾಯಿ, ಸೊ ಒಂದು ಬದನೆಕಾಯಿಯನ್ನು ತೊಗೊಂಡಿದ್ದೇನೆ. ಆ ಬದನೆಕಾಯಿನೂ ಕೂಡ ಇದರ ಜೊತೆಗೇ ಮಿಕ್ಸ್ ಮಾಡಿ ನೆನೆಯೋಕ್ಕೆ ಬಿಡೋಣ. ಒಂದು ಅರ್ಧ ಗಂಟೆವರೆಗೂ ನೆನೆಸೋಣ ಇದನ್ನು. ನೀವು ನೋಡ್ತಾ ಇರ್ಬೋದು, ಒಗ್ಗರಣೆಗೆ ನಾನು ಒಂದು ಎರಡು ಈರುಳ್ಳಿಯನ್ನು ತಗೊಂಡಿದ್ದೇನೆ, ಒಂದು ಮೂರು ಗೆಂಡೆಯಷ್ಟು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ, ಅದಲ್ಲದೆ ಸ್ವಲ್ಪ ಶುಂಠಿ ಕೂಡ ತಗೊಂಡಿದ್ದೇನೆ. ಇವು ಮೂರನ್ನು ಕೂಡ ಸಪ್ರೇಟಾಗಿ ರುಬ್ಕೊಳ್ಳೋಣ. ಅದಲ್ಲದೆ ಸಾಂಬಾರಿಗೆ ನಾನು ಒಂದು ಕೊಬ್ಬರಿಯನ್ನು ಫುಲ್ ತಗೊಂಡಿದ್ದೇನೆ, ಅದನ್ನು ಕೂಡ ತುರಿದಿಟ್ಕೊಂಡಿದ್ದೇವೆ. ಸೊ ಅದರ ಜೊತೆಗೆ ಒಂದು ಚಮಚ ಅಷ್ಟು ಹುರುಗಡ್ಲೆ, ಒಂದು ನಾಲ್ಕರಿಂದ ಐದು ಲವಂಗ, ಸ್ವಲ್ಪ ಚಕ್ಕೆ, ಇದಿಷ್ಟನ್ನು ಕೂಡ ತಗೊಂಡಿದ್ದೇನೆ. ಅದಲ್ಲದೆ ಒಂದೇ ಒಂದು ಟೊಮೊಟೊವನ್ನು ಕೂಡ ತಗೊಂಡಿದ್ದೇನೆ. ಸೊ ಇದನ್ನೆಲ್ಲವನ್ನು ಕೂಡ ಸಪ್ರೇಟಾಗಿ ಇದನ್ನು ಕೂಡ ರುಬ್ಕೊಳ್ಳೋಣ, ಮಸಾಲೆಯನ್ನು ಕೂಡ. ನಂತರ ನಾನು ಸ್ವಲ್ಪ ಒಂದು ಮೂರು ಚಮಚದಷ್ಟು ಹುಚ್ಚೆಳ್ಳನ್ನು ತಗೊಂಡಿದ್ದೇನೆ. ಇದನ್ನು ಕೊನೆಯಲ್ಲಿ ರುಬ್ಕೊಂಡು ಇದರ ರಸವನ್ನು ಸೋದಿಸ್ಕೊಳ್ಳೋಣ. ಫಸ್ಟಿಗೆ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸಪ್ರೇಟಾಗಿ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟನ್ನು ರುಬ್ಕೊಂಡಿದ್ದೇವೆ. ಅದಾದ ನಂತರ ಮಸಾಲೆ ಎಲ್ಲ ಹೇಳಿದ್ನಲ್ಲ, ಸೊ ಅದನ್ನು ಕೂಡ ಸಪ್ರೇಟಾಗಿ ರುಬ್ಬಿಟ್ಕೊಂಡಿದ್ದೇವೆ. ಈಗ ಒಗ್ಗರಣೆಯನ್ನು ಸ್ಟಾರ್ಟ್ ಮಾಡೋಣ. ಕುಕ್ಕರನ್ನು ಒಂದು ಪಾತ್ರೆಯನ್ನು ಇಟ್ಟಿದ್ದೇನೆ. ಸೊ ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಸೊ ಇದು ಕೂಡ ಕಾಯ್ತಾ ಇದೆ. ಇದರ ಜೊತೆಗೆ ನಾವೇನು ರುಬ್ಕೊಂಡಿದ್ದೀವಲ್ಲ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟು, ಸೊ ಅದನ್ನು ಹಾಕ್ಕೊಳ್ಳೋಣ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಿಂದೆ ಎಲ್ಲ ನಮ್ಮ ಹಿರಿಯರು ಹೆಚ್ಚಾಗಿ ಹುಣಸೆ ಚಿಗುರನ್ನು ಬಳಸಿ ಈ ಮೊಳಕೆ ಕಾಳು ಸಾಂಬಾರಿಗೆ ಹಾಕ್ತಾಯಿದ್ರು, ಹುರುಳಿಕಾಳು ಮೊಳಕೆ ಕಾಳು ಸಾರಿಗೆ. ಸೊ ಅದರ ಜೊತೆಗೆ ಟೇಸ್ಟಿಯಾಗಿ ನುಗ್ಗೆ ಸೊಪ್ಪು ಒಂದು ಸ್ವಲ್ಪ ತೊಗೊಂಡಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಕಹಿ ಕೂಡ ಬರೋದಿಲ್ಲ. ಯಾಕೆಂದರೆ ನಾವು ಇದೆಲ್ಲ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅಷ್ಟು ಕಹಿ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಹುರುಳಿಕಾಳನ್ನು ಹಾಕ್ಕೊಳ್ಳೋಣ.
ಏನು ನೆನೆಯಕ್ಕಿಟ್ಟಿದ್ದೀವಲ್ಲ, ಸೊ ಅದೆರಡನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿರೋದು, ಬದನೆಕಾಯಿ ಮತ್ತು ಹುರುಳಿಕಾಳು. ಇವಾಗ ಹಾಕ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ ಇದನ್ನು ಒಗ್ಗರಣೆಯಲ್ಲೇ. ಸೊ ಚೆನ್ನಾಗಿ ಇದು ಫ್ರೈ ಆದ ನಂತರ ಹುಣಸೆ ಚಿಗುರು ಏನು ಹೂವು ತಗೊಂಡಿದ್ದೀನಲ್ಲ, ಹುಣಸೆ ಹೂವಿಂದು ಆ ಚಿಗುರು ಇರುವಂಥ ಹೂವನ್ನು ಹಾಕ್ಕೊಳ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಾವು ಇದಕ್ಕೆ ಹುಳಿ ಜಾಸ್ತಿ ಬಳಸ್ತಾ ಇಲ್ಲ. ಅಂದರೆ ಇದು ಹುಣಸೆ ಹೂವೇ ಹುಳಿ ಇರೋದ್ರಿಂದ ಜಾಸ್ತಿ ನಾನು ಹುಳಿ ಇರುವಂಥ ಟೊಮೊಟೊ ಕೂಡ ಜಾಸ್ತಿ ಹಾಕೊಳ್ಳೋದಿಲ್ಲ. ಒಂದೇ ಒಂದು ಟೊಮೊಟೊವನ್ನು ಕೂಡ ತಗೊಂಡಿರೋದು. ಸೊ ಅದರದ್ದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಮತ್ತು ನಾನು ಒಣ ಕೊಬ್ಬರಿ ತಗೊಂಡಿದ್ದೇನೆ, ಯಾಕೆಂದರೆ ಮೊದಲಿಗೆ ನಾನು ಹಸಿ ಕೊಬ್ಬರಿ ತಗೊಳ್ತಿದ್ದೆ ಬೇರೆ ಸಾಂಬಾರು ಬಳಸುವಾಗ. ಸೊ ಇದರಲ್ಲಿ ನಿಮಗೆ ಒಣ ಕೊಬ್ಬರಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿ ಕೂಡ ಇರುತ್ತೆ. ಸೊ ಇವಾಗ ನಾನು ಹೇಳಿದ್ನಲ್ಲ, ನುಗ್ಗೆ ಸೊಪ್ಪು ಮತ್ತು ಹುಣಸೆ ಹೂವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹುಣಸೆ ಹೂವು ಮತ್ತು ನುಗ್ಗೆ ಸೊಪ್ಪು ಎರಡನ್ನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ಅದು ಎಳೆ ನುಗ್ಗೆ ಸೊಪ್ಪಾಗಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಸಾಲೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಮಿಕ್ಸ್ ಮಾಡಿದ ನಂತರ ಮಸಾಲೆ ನೀರೇನಿದೆಯಲ್ಲ, ಸೊ ಒಂದು ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗೇನು ನಾನು ಒಂದು ಲೀಟ್ರ್ ನೀರನ್ನು ಆ್ಯಡ್ ಮಾಡಿದ್ದೇನೆ. ಅದರ ಜೊತೆಗೆ ಇವಾಗ ನಿಮಗೆ ಹೇಳ್ದಂಗೆ ಹುಚ್ಚೆಳ್ಳು ಅದರ ಹಾಲನ್ನು ಸೋದಿಸಿ ಅದರದ್ದು ಸ್ವಲ್ಪ ರಸವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಅದನ್ನು ಕೂಡ ಇವಾಗ ರುಬ್ಕೊಳ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು ಹುಚ್ಚೆಳ್ಳು. ಸೊ ಒಂದು ಮೂರು ಸ್ಪೂನಷ್ಟು ತೊಗೊಂಡಿದ್ದೇನೆ. ತುಂಬ ಟೇಸ್ಟಿಯಾಗಿರುತ್ತೆ. ಈಗ ರುಬ್ಕೊಳ್ಳೋಣ. ಈಗೇನು ಮಸಾಲೆ ನೀರೆಲ್ಲ ಹಾಕಿದ್ದೀವಲ್ಲ, ಸೊ ಅದ್ರ ಜೊತೆಗೆ ಹುಚ್ಚೆಳ್ಳು ಹಾಲನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳೋಣ. ನೋಡಿ, ರುಬ್ಕೊಂಡು ಸೋದಿಸಿಟ್ಟಿರುವಂಥ ಹುಚ್ಚೆಳ್ಳು ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಸೊ ಇವಾಗ ಕುಕ್ಕರನ್ನು ಮುಚ್ಚೋಣ. ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ನೋಡಿ, ಕುಕ್ಕರನ್ನು ಮುಚ್ಚಿದ್ದೇವೆ. ಇವಾಗ ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ಇವಾಗ ಕುಕ್ಕರನ್ನು ತೆಗೆದಿದ್ದೇವೆ. ಮೂರು ವಿಷಲ್ ಆಗಿದೆ. ಸಾಂಬಾರು ಕೂಡ ರೆಡಿಯಾಗಿದೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸೊ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಏನು ಹುಣಸೆ ಹೂವು ಹಾಕಿರೋದ್ರಿಂದ, ನುಗ್ಗೆ ಸೊಪ್ಪೆಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿದೆ. ಅದಲ್ಲದೆ ನಾನು ನಿಮಗೆ ಹೇಳ್ದಂಗೆ ಒಣ ಕೊಬ್ಬರಿ ಹಾಕಿರೋದ್ರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿದೆ. ಸೊ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೀತಿ ಸಿಕ್ಕಿದಾಗ, ಏನು ಸೀಸನಲ್ಲಿ ಸಿಕ್ಕುವಂಥ ಹುಣಸೆ ಹೂವಿನ ಏನು ಇರುತ್ತಲ್ಲ ರಸವನ್ನು, ಆ ಹುಣಸೆ ಹೂವನ್ನು ಹಾಕ್ಕೊಂಡು ಮೊಳಕೆ ಕಾಳು ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ಹುಣಸೆ ಚಿಗುರಿನ ಹುರುಳಿಕಾಳಿನ ಮೊಳಕೆ ಕಾಳು ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಅದಲ್ಲದೆ ನಾವು ಇದಕ್ಕೆ ಎಕ್ಸ್ಟ್ರಾ ನುಗ್ಗೆ ಸೊಪ್ಪು ಸ್ವಲ್ಪ ಹಾಕಿರೋದು, ಬದನೆಕಾಯಿ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿದೆ. ಸೊ ಇದು ಮುದ್ದೆಗೆ, ಅನ್ನಕ್ಕೆ ಮತ್ತು ಚಪಾತಿ, ಪೂರಿ, ದೋಸೆ, ಇಡ್ಲಿ, ಸೊ ನಾವು ತಿನ್ನುವಂಥ ಬೆಳಗಿನ ಉಪಹಾರಗಳಲ್ಲಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ.